ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಮುಂಚಿತವಾಗಿ ತಿಳಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೇನೆ. ಖಂಡಿತವಾಗಿಯೂ ನಿಮಗೆ ನೋಡಿದ್ರೇ ಗೊತ್ತಾಗಿರ್ತದೆ ಅಷ್ಟಮಿಯ ಲಡ್ಡು ಅಂತ. ಅಷ್ಟಮಿ ಅಂತ ಹೇಳಿದರೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿದರೆ ನಮಗೊಂದು ನೆನಪಾಗುವಂಥದ್ದು ಎಂತ ಹೇಳಿ, ಮೊಸರು ಕುಡಿಕೆ, ಮೂಡೆ, ಗಜ್ಬಜೆ, ಅದೇ ರೀತಿ ಅಷ್ಟಮಿಯ ಲಡ್ಡು. ಹಾಗೆ ಇವತ್ತು ಅಷ್ಟಮಿಯ ಲಡ್ಡನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ತುಂಬಾ ಸೂಪರ್ ಆಗಿರುವಂಥ ಸ್ವರ್ಗ ಸ್ವರ್ಗ ಅನ್ನೋ ಹೇಳೋ ರೀತಿಯಲ್ಲಿ ರೆಡಿಯಾಗುವಂಥ ಈ ಅಷ್ಟಮಿಯ ಲಡ್ಡು ಒಂದು ತಿಂಗಳಿಟ್ಟರೂ ಹಾಳಾಗೋದಿಲ್ಲ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಅಷ್ಟಮಿಯ ಲಡ್ಡು ಇದು ಮಾಡಲಿಕ್ಕೋಸ್ಕರ ನಾನಿಲ್ಲಿ ಎಂತ ಎಲ್ಲ ತಗೊಂಡಿದ್ದೇನೆ ಹೇಳಿದರೆ, ನೋಡಿ ಶ್ರೀಕೃಷ್ಣ ತುಪ್ಪವೇ ತಗೊಂಡಿದ್ದೇನೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಲಡ್ಡು ಮಾಡೋದಲ್ಲ ಹಾಗೆ. ಹಾಗೆ ಅರ್ಧ ಕೆ ಜಿಯಷ್ಟು ಕಡಲೆಬೇಳೆ, ಅದಕ್ಕೆ ಕಾಲು ಕೆ ಜಿಯಷ್ಟು ನಾನು ಶೇಂಗಾ ಬೀಜ ತಗೊಂಡಿದ್ದೇನೆ, ನೂರು ಗ್ರಾಮಷ್ಟು ಕಪ್ಪು ಎಳ್ಳು, ನೂರು ಗ್ರಾಮಷ್ಟು ಅರಳು ಹುಡಿ, ಹಾಗೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಒಂದು ಬೌಲ್, ನೂರು ಗ್ರಾಮಷ್ಟು ಗೇರು ಬೀಜ ಸಣ್ಣ ಸಣ್ಣ ಚೂರುಗಳು, ಗೇರು ಬೀಜ ತುಂಡು ಹೀಗೆ ಹಾಕ್ಬೋದು ನೀವು, ಭಾಗ ಸಿಗುತ್ತೆ ಅದನ್ನು ಹಾಕ್ಬೋದು. ಬಟ್ ಇದು ಸಣ್ಣ ಸಣ್ಣ ಚೂರು ತಗೊಂಡ್ರೆ ಪುನಃ ನಮಗೆ ಕಟ್ ಮಾಡುವ ಕೆಲಸ ಇರೋದಿಲ್ಲ. ಹಾಗೆ ಬಿ ಬಿ ಅಂತ ಅದು ಹೇಳ್ತಾರೆ ಅನಿಸುತ್ತೆ, ಅದು ತಗೊಂಡ್ರೆ ಒಳ್ಳೆಯದು. ಅದಕ್ಕೆ ನೋಡಿ ಇನ್ನೂರೈವತ್ತು ಗ್ರಾಮಷ್ಟು ಶೇಂಗಾ ಬೀಜ, ನೂರು ಗ್ರಾಮ್ ಕಪ್ಪು ಎಳ್ಳು, ನೂರು ಗ್ರಾಮಷ್ಟು ಇಲ್ಲಿ ಅರಳು ಹುಡಿಯನ್ನು ತಗೊಂಡಿದ್ದೇನೆ. ಅರ್ಧ ಕೆ ಜಿಯೇ ತಗೊಂಡದ್ದು ಕಡಲೆಬೇಳೆ. ಒಂದು ಕೆ ಜಿ ನೀವು ತಗೊಳ್ಳೋದಾದರೆ ಸೇಮ್ ಇದ್ರೆ ಡಬಲ್, ಒಂದು ಕೆ ಜಿದ್ದು ಕಡಲೆಬೇಳೆ ತಗೊಂಡ್ರೆ ನೀವು ಇದಕ್ಕೆ ಅರ್ಧ ಕೆ ಜಿಯಷ್ಟು ನೆಲಗಡಲೆ ಹಾಕಿ. ಹಾಗೆ ಬೆಲ್ಲ ನಾನು ಒಂದು ಕೆ ಜಿಯಷ್ಟು ತಗೊಂಡಿದ್ದೇನೆ. ಅರ್ಧ ಕೆ ಜಿ ಕಡಲೆಬೇಳೆ ಅಂದಾಜಿಗೆ ಒಂದು ಕೆ ಜಿಯಷ್ಟು ಬೆಲ್ಲ ಡಬಲ್. ಹಾಗೆ ಇಲ್ಲಿ ಮೊದಲಿಗೆ ಬಾಣಲೆಯಲ್ಲಿ ಇಲ್ಲಿ ಕಡಲೆಬೇಳೆಯನ್ನು ತಗೊಂಡು ಸ್ವಲ್ಪ ಕೆಂಪಗಾಗೋ ತನಕ ಹುರಿಬೇಕು. ಅಂದರೆ ಇದರ ಹಸಿ ವಾಸನೆ ಕೂಡ ಹೋಗಬೇಕು, ಅದೇ ರೀತಿ ಸ್ವಲ್ಪ ಕೆಂಪಗಾಗಬೇಕು ಹುರಿಬೇಕಾದ್ರೆ. ಈಗ ಇದು ಹುರಿದಾಗಿದೆ. ನಾನು ತುಂಬ ಲೆಂತ್ ವಿಡಿಯೋ ಮಾಡೋದಿಲ್ಲ, ಅದಕ್ಕೋಸ್ಕರ ಇದನ್ನಿವಾಗ ಒಂದು ಪ್ಲೇಟಲ್ಲಿ ಹರಡಿ ಇಷ್ಟು ನೋಡಿ ಕೆಂಪಗಾಗಿದೆ ಅಲ್ವಾ ಹುರಿದು. ಈ ಬಿಸಿ ಬಿಸಿಯಾದ ಕಡಲೆಬೇಳೆಯಲ್ಲೇ ನಾನೊಂದು ಏಲಕ್ಕಿ ಬೀಜ ಹತ್ತು ತಗೊಂಡಿದ್ದೇನೆ. ಕೆಲವು ಸಿಪ್ಪೆ ಸುಲಿದದ್ದು ಕೂಡ ಇತ್ತು, ಅದಂದರೆ ಕೆಲವೊಮ್ಮೆ ನಾನು ಹೀಗೆ ಖಾಲಿ ಹೊಟ್ಟೆಗೆಲ್ಲ ತಿಂತೇನೆ ಬಿಡಿಸಿಟ್ಟದ್ದು, ಹಾಗೆ ಅದು ಸಹ ಇತ್ತು. ಹಾಗೆ ಒಂದು ಹತ್ತು ಏಲಕ್ಕಿ ಹೀಗೆ ತಗೊಂಡಿದ್ದೇನೆ. ಇದನ್ನು ಬಿಸಿ ಬಿಸಿ ಎಲ್ ಕಡಲೆಬೇಳೆಯಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೇನೆ, ಒಟ್ಟಿಗೆ ಪೌಡ್ರ್ ಮಾಡ್ಕೊಳ್ಳಿಕ್ಕಿದೆ. ಆಮೇಲೆ ನೆಕ್ಸ್ಟ್ ನಾವು ಅದೇ ಬಾಣಲೆಯಲ್ಲಿ ತಗೊಂಡಂಥ ಕಾಲು ಕೆ ಜಿಯಷ್ಟು ಶೇಂಗಾ ಬೀಜ, ಇದು ಕೂಡ ಸ್ವಲ್ಪ ಕೆಂಪಗೆ ಜಾಸ್ತಿಯೇ ಆಗಬೇಕಂತ ಹೇಳ್ಬೋದು. ತುಂಬ ರೋಸ್ಟ್ ಕಪ್ಪು ಮಾಡೋದಲ್ಲ, ಬಟ್ ಅಂದರೆ ಸಿಪ್ಪೆ ಹೋಗಬೇಕಲ್ವ, ಸಿಪ್ಪೆ ಹೋಗಬೇಕು, ಹಾಗೆ ಕಟ್ಟಾಗಬೇಕದು, ಅದಕ್ಕೆ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ಎಷ್ಟು ಕೆಂಪಗಾದರೆ ಸಾಕು. ಈಗ ಇದನ್ನು ಒಂದು ನಾನು ಈ ಥರ ಬಟ್ಟಿಯಲ್ಲಿ ತಗೊಂಡಿದ್ದೇನೆ, ಇದರಲ್ಲಿ ಹಾಕಿ ಅದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡುವ. ಆಮೇಲೆ ಎಂತ ಮಾಡಬೇಕಂತ ಹೇಳ್ತೇನೆ. ನೆಕ್ಸ್ಟ್ ಇಲ್ಲಿ ನೂರು ಗ್ರಾಮಷ್ಟು ಕಪ್ಪು ಎಳ್ಳು ಚೆಂದ ಮಾಡಿ ತೊಳೆದು, ಆಮೇಲೆ ಧೂಳೆಲ್ಲ ಇರ್ತದಲ್ಲ ಅದರಲ್ಲಿ ತುಂಬ, ಅದಕ್ಕೆ ತೊಳೆದೇ ನಾನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಬಿಸಿಲಿಗೆ ಬೇಕಾದರೆ ಒಣಗಿಸಿಡ್ಬೋದು ತೊಳೆದು, ಧೂಳು ಮಣ್ಣು ಕಸಗಡ್ಡೆ ಎಲ್ಲ ಇರ್ತದೆ. ಹಾಗೆ ಇದು ಕೂಡ ಪಟಪಟ ಆಗುವ ತನಕ ಹುರಿಬೇಕು. ಇಷ್ಟು ಪಟಪಟ ಆಗಿದೆ ಸಾಕು. ನೆಕ್ಸ್ಟ್ ನಾವು ತಗೊಂಡಂಥ ಈ ಗೇರು ಬೀಜ ಸಣ್ಣ ಸಣ್ಣ ಚೂರುಗಳು ನೋಡಿ, ಇದು ಒಳ್ಳೆಯದು ಲಡ್ಡು ಮಾಡಲಿಕ್ಕೆ, ಅಲ್ಲಲ್ಲಿ ಸಿಗ್ತದಲ್ವ ಹಾಗೆ ತಿನ್ನಲಿಕ್ಕೆ.
ಕಡಲೆ ಬೀಜದೊಟ್ಟಿಗೆ. ಇದು ಹೀಗೆ ತಗೊಂಡ್ರೆ ಸಾಕು. ಇಲ್ಲಿ ನಾನು ನೂರು ಗ್ರಾಮಷ್ಟು ತಗೊಂಡದ್ದು ಇದು ಗೇರು ಬೀಜ ಸಣ್ಣ ಸಣ್ಣ ಚೂರುಗಳು. ಇದು ಸಹ ಲೈಟ್, ತುಂಬ ಬೇಡ, ಲೈಟ್ ಬ್ರೌನ್ ಆಗೋ ತನಕ ಹುರಿದ್ರೆ ಸಾಕು. ಕೆಲವೊಮ್ಮೆ ಹುರಿಬೇಕಂತಿಲ್ಲ, ಹೀಗೆ ಸಹ ಹಾಕ್ಬೋದು. ಬಟ್ ಹುರಿದ್ರೆ ಸ್ವಲ್ಪ ರೋಸ್ಟ್ ಆಗಿರ್ತದೆ, ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಅಂತ. ನೆಕ್ಸ್ಟ್ ನಾನು ಇದೇ ಬಾಣಲೆಯಲ್ಲಿ ಇದು ಶಿಫ್ಟ್ ಮಾಡ್ಕೊಳ್ತೇನೆ. ಹಾಗೆ ಇದೇ ಬಾಣಲೆಯಲ್ಲಿ ಈಗ ಬೆಲ್ಲ ಪಾಕಕ್ಕೆ ಇಡ್ತಾ ಇದ್ದೇನೆ. ಒಂದು ಕೆ ಜಿಯಷ್ಟು ಬೆಲ್ಲ, ಅರ್ಧ ಕೆ ಜಿ ಕಡಲೆಬೇಳೆಗೆ ಅಳತೆ ಸುಲಭ ಆಯಿತಾ. ಹಾಗೆ ಇದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕಿದ್ದೇನೆ. ಇದು ಬೆಲ್ಲ ಪಾಕ ಬರಬೇಕಲ್ಲ, ಸಾಧಾರಣ ಒಂದು ಬೆಲ್ಲ ಮುಳುಗ್ತಾ ಬರುವಷ್ಟು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕಿದ್ದೇನೆ. ಬೆಲ್ಲ ಎಲ್ಲ ಕರಗಿ ಒಳ್ಳೆ ಪಾಕ ಆಗಲಿ. ಲಡ್ಡು ಮಾಡುವಾಗ ಎಲ್ಲ ಈ ಥರ ಆಣಿ ಬೆಲ್ಲ ಹಾಕಿದರೆ ಕಲರೆಲ್ಲ ಒಳ್ಳೆ ಬ್ರೌನ್ ಆಗಿ ಬರ್ತದೆ, ತುಂಬ ಚೆಂದ ಕಲರ್ ಬರ್ತದೆ ಲಡ್ಡು. ಇಲ್ಲದಿದ್ದರೆ ಬಿಳಿ ಬಿಳಿ ಇರ್ತದೆ. ಹಾಗೆ ಈ ಕಲರ್ ತುಂಬ ಸೂಪರಾಗಿ ಕಾಣ್ತದೆ ಆಯಿತಾ. ಹಾಗೆ ಒಳ್ಳೆ ಕರಗಿ ಈಗ ಮೆಲ್ಟ್ ಆಗ್ತಾ ಉಂಟು. ನೆಕ್ಸ್ಟ್ ಈಗ ಗಟ್ಟಿ ಪಾಕ ಆಗಬೇಕಿದು. ಹಾಗೆ ಇದು ತಿರುಗಿಸ್ತಾ ಇರಿ, ಸ್ವಲ್ಪ ಗಟ್ಟಿ ಆಗ್ತಾ ಬರ್ತದೆ. ನೆಕ್ಸ್ಟ್ ನಾವು ಇಲ್ಲಿ ಸಣ್ಣ ಫ್ಲೇಮಲ್ಲಿ ಇಟ್ಟಿದ್ದೇನೆ. ನಾನಿಲ್ಲಿ ನ ತಣಿಲಿಕ್ಕಿಟ್ಟಂಥ ಕಲ್ ಕಡಲೆ ಬೀಜ ಇದೆಯಲ್ವ, ಇದನ್ನೀಗ ನೋಡಿ ಈ ರೀತಿ ಅಡಿಗೊಂದು ಪ್ಲೇಟ್ ಇಟ್ಟು ಹೀಗೆ ಒಂದು ಗ್ಲಾಸಲ್ಲಿ ಒಂಚೂರು ಅದನ್ನು ಹೀಗೆ ನಾವು ಪ್ರೆಸ್ ಮಾಡಿದರೆ ಸಾಕು, ಅದು ಸಿಪ್ಪೆ ಸಹ ಬಿಡ್ತದೆ, ಕಟ್ ಕಟ್ ಸಹ ಆಗ್ತದೆ. ಹಾಗೆ ಸುಲಭ ಐಡಿಯಾ ಇದೊಂದು. ಹೀಗೆ ಮಾಡಿಕೊಂಡ್ರೆ ಈ ಬಟ್ಟಿಯ ಅಡಿಯಲ್ಲಿ ತುತ್ತುತ್ತಿರ್ತದಲ್ಲ, ಅದೆಲ್ಲ ಫುಲ್ ಸಿಪ್ಪೆ ಎಲ್ಲ ಕೆಳಗೆ ನಿಲ್ತದೆ. ಅದು ಪುನಃ ಆರಿಸುವಂಥದ್ದು ಅದೆಲ್ಲ ಮಾಡಬೇಕಂತೇನಿಲ್ಲ. ಹಾಗೆ ಈ ರೀತಿ ಮಾಡಿಕೊಂಡ್ರೆ ಸಾಕು. ಅಷ್ಟಮಿಯ ಲಡ್ಡು ಮಾಡಲಿಕ್ಕೆ ನಿಜವಾಗಿ ಹೇಳ್ಬೇಕಂದ್ರೆ ತುಂಬ ಸುಲಭ. ಬಿಸಿ ಬಿಸಿ ಒಂದು ಕಟ್ಟಲಿಕ್ಕೆ ಕೈಗೆ ಸ್ವಲ್ಪ ಬಿಸಿ ಆಗ್ತದೆ ಅಂತ ಅಷ್ಟೇ, ಮತ್ತೇನಿಲ್ಲ. ಒಂದರ ನಂತರ ಒಂದು ಆಗ್ತಾ ಹೋಗ್ತದೆ. ಒಂದು ಒಂದೂವರೆ ಗಂಟೆ ಒಳಗೆ ಲಡ್ಡು ಕಟ್ಟಿ ಸಹ ಆಗ್ತದೆ. ಹಾಗೆ ಈಗ ಇಲ್ಲಿ ನೋಡಿ ಸಿಪ್ಪೆ ಎಲ್ಲ ಎಷ್ಟು ಕ್ಲೀನಾಗಿ ಈ ರೀತಿ ಸ್ವಲ್ಪ ಬಡ್ದೆಲ್ಲ ಇದು ಮಾಡಿದರೆ ಅದು ಫುಲ್ ಅದರಲ್ಲಿ ತುತ್ತುತ್ತಿರ್ತದಲ್ಲ, ಹಾಗೆ ಸಿಪ್ಪೆ ಎಲ್ಲ ನೋಡಿ ಸಪ್ರೇಟ್ ಆಯಿತು. ನೆಕ್ಸ್ಟ್ ಈಗ ಪಾಕ ನೋಡಿ ಈ ರೀತಿ ಆಗಿದಲ್ವಾ, ಹೀಗೆ ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನಾನು ಚೆಕ್ ಮಾಡಿದೆ, ಸರಿಗೆ ಸರಿ ಬರಬೇಕು, ಲಡ್ಡಲ್ವ ಮಾಡೋದು, ಸ್ವಲ್ಪ ಗಟ್ಟಿಯಾಗಿ ಇರುವಂಥದ್ದು. ಹಾಗೆ ಈ ಕಡೆಯಿಂದ ಕಡಲೆಬೇಳೆ ಕಂಪ್ಲೀಟಾಗಿ ತಣ್ಣದಿದೆ, ಅದರಲ್ಲೇ ಹಾಕಿರುವಂಥ ಏಲಕ್ಕಿ ಸಹ ಒಟ್ಟಿಗೆ ಮಿಕ್ಸಿ ಜಾರಲ್ಲಿ ಹಾಕಿ ನಾವಿದನ್ನು ಮಿಕ್ಸಿ ಜಾರ್ ಮಾತ್ರ ಕಂಪ್ಲೀಟ್ ಡ್ರೈ ಆಗಿರುವಂಥದ್ದು ಮೇಯ್ನ್ ಆಗಿರುವಂಥದ್ದು. ಯಾಕಂದರೆ ನೀವು ನೀರಿನ ಪಸೆ ಎಲ್ಲ ಇದ್ದು ಹಾಗೆ ಮಾಡಿದರೆ ಮತ್ತು ಬೂಸ್ಟ್ ಬಂದಾಗ ಎಲ್ಲ ಆಗ್ತದೆ. ಸ್ಟೋರ್ ಮಾಡಿ ಇಡೋದಾದರೆ ನಾನು ಆಲ್ರೆಡಿ ಹೇಳಿದೆ ನಿಮಗೆ ಒಂದು ತಿಂಗಳವರೆಗೆ ಇಡ್ಬೋದಂತ. ಹಾಗೆ ತರ್ತರಿಯಾಗಿ, ತುಂಬ ತರ್ತರಿ ಸಲ್ಲ, ತುಂಬ ನೈಸ್ ಸಲ್ಲ, ಮೀಡಿಯಮ್ ಆಗಿ ಕೋರ್ಸ್ ಪೌಡರನ್ನು ಮಾಡ್ಕೊಳ್ಬೇಕು. ಇದರಲ್ಲಿ ಈಗ ಏಲಕ್ಕಿ ಸಹ ಪೌಡರ್ ಆಗಿದೆ, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ. ಈ ಕಡೆಯಿಂದ ಬಾಣಲೆಯಲ್ಲಿ ನೋಡಿ ಪಾಕ ಹೀಗೆ ನೀರಿಗೆ ಹಾಕಿದ ತಕ್ಷಣ ಅದು ಹರಡಬಾರ್ದು, ಗಟ್ಟಿಯಾಗಿರಬೇಕು, ಅಲ್ಲೇ ಕೂತ್ಕೊಳ್ಬೇಕು. ಹಾಗೆ ಪಾಕ ಸಾಧಾರಣ ಆಗ್ತಾ ಬಂದಿದೆ. ನೆಕ್ಸ್ಟ್ ಇನ್ನೊಂದು ಮೆಥಡಲ್ಲಿ ಚೆಕ್ ಮಾಡೋದಾದರೆ ಒಂದು ಪ್ಲೇಟಲ್ಲಿ ಹಾಕಿ ಹಾಗೆ ಚೆಕ್ ಮಾಡ್ಕೊಳ್ಳಿ ಸರಿಗೆ ಬರ್ತದ ಅಂತ. ನೋಡಿ ಗೊತ್ತಾಯ್ತಾ, ಸ್ಟ್ರಿಂಗ್ ಈ ರೀತಿ ಬರಬೇಕು ಹೀಗೆ. ಇದು ಸುಲಭ ಉಪಾಯ ಹೀಗೆ ನೋಡ್ಕೊಳ್ಳಿಕ್ಕೆ ನಿಮಗೆ. ಈಗ ಇದಕ್ಕೆ ನಾವು ಪೌಡರ್ ಮಾಡಿರುವಂಥ ಕಡಲೆಬೇಳೆ, ಅದೇ ರೀತಿ ಏಲಕ್ಕಿ ಸಹ ಇದರಲ್ಲಿ ಪೌಡರ್ ಆಗಿದೆಲ್ಲ, ಇದನ್ನು ಇವಾಗ ಈ ಗಟ್ಟಿ ಪಾಕದಲ್ಲಿ ಹಾಕಿ ಒಳ್ಳೆ ಮಗುಚಬೇಕಾಯ್ತಾ. ಇವಾಗ ಫ್ಲೇಮ್ ಮಾತ್ರ ಸಣ್ಣದು ಮಾಡಿಡಿ. ಪಾಕ ಕಂಪ್ಲೀಟಾಗಿ ಆದ ಮೇಲೆ ಹಾಕಿದ್ದು ಚೆಕ್ ಮಾಡಿದ್ದೇವೆ, ನೋಡಿದ್ರಿ ಅಲ್ವಾ, ಕಂಪ್ಲೀಟ್ ಸರಿಗೆ ಬಂದಿದೆ. ಆಮೇಲೆ ಇದನ್ನು ಹಾಕಿ ಹಾಗೆ ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಒಂದೊಂದಾಗಿ ಒನ್ ಬೈ ಒನ್ ಹಾಕ್ತಾ ಹೋಗೋದು. ಕಡಲೆ ಬೀಜ ಭಾಗ ಎಲ್ಲ ಆದದ್ದು ಇದನ್ನು ಸಹ ಹಾಕ್ತಾ ಇದ್ದೇನೆ. ಅದೇ ರೀತಿ ಒಣ ಕೊಬ್ಬರಿಯ ಸಣ್ಣ ಸಣ್ಣ ನಾನು ಕಟ್ಟಿಂಗ್ ಮಾಡಿದ್ದು ಚಾಪ್ಡ್, ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಗೇರು ಬೀಜ ಚೂರುಗಳು ಸಣ್ಣ ಸಣ್ಣದು ಅದನ್ನು ಹುರಿದದ್ದು ಅದನ್ನು ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಹಾಕಿ ಚಂದ ಮಗಚಬೇಕು, ಎಲ್ಲ ಕಡೆ ಸಹ ಅದು ತಾಗಬೇಕು. ಫ್ಲೇಮ್ ಮಾತ್ರ ಸಣ್ಣ ಒಲಿ ಉರಿಯಲ್ಲಿಡುವಂಥದ್ದು ಮೇಯ್ನ್ ಇಲ್ಲಿ ಈ ಸ್ಟೆಪ್ಪಲ್ಲಿ ಈಗ. ಹಾಗೆ ಈಗ ಇದನ್ನೆಲ್ಲ ಮಗಿಸ್ತಾ ಕೊನೆಯಲ್ಲಿ ನಮಗೆ ಇನ್ನೂ ಎರಡು ಇಂಗ್ರೀಡಿಯೆಂಟ್ ಬಾಕಿ ಉಳಿದಿದೆ ಹಾಕಿರುವಂಥದ್ದಂದರೆ ಹಾಕಲಿಕ್ಕಿರುವಂಥದ್ದು ಅರಳು ಹುಡಿ. ಇದನ್ನಿವಾಗ ಕೊನೆಯಲ್ಲಿ ಹಾಕ್ತಾ ಇದ್ದೇನೆ. ಇದರಲ್ಲಿ ಸ್ವಲ್ಪ ಹೊಟ್ಟು ಭತ್ತ ಎಲ್ಲ ಇರ್ತದೆ, ಅದನ್ನೆಲ್ಲ ಹೆಕ್ಕಿಕೊಂಡು ಆಮೇಲೆ ಹಾಕುವಂಥದ್ದು ಒಳ್ಳೆಯದು. ನೂರು ಗ್ರಾಮೇ ತಗೊಂಡದ್ದು ಕರೆಕ್ಟ್ ಆಗ್ತದೆ ಆಯಿತಾ, ಅದಕ್ಕಿಂತ ಜಾಸ್ತಿ ಬೇಡ. ಇಷ್ಟೇ ನೀವು ಕರೆಕ್ಟ್ ಅಳತೆಯಲ್ಲಿ ಲಡ್ಡು ಮಾಡಿದರೆ ಅರವತ್ತೆರಡು ಲಡ್ಡಾಗಿದೆ ಆಯಿತಾ, ಭಾರಿ ಖುಷಿ ನನಗೆ. ಹಾಗೆ ಇಲ್ಲಿ ನೋಡಿ ಕಪ್ಪು ಎಳ್ಳು ಹುರಿದದ್ದು ಇದನ್ನು ಕೂಡ ಹಾಕ್ತಾ ಇದ್ದೇನೆ ಈಗ. ಇದನ್ನೆಲ್ಲ ಹಾಕಿ ಚಂದ ಮಗುಚ್ತಾ ಇರಿ. ಅಷ್ಟಮಿಯ ಲಡ್ಡು ಆದದ್ರಿಂದ ನಾವಿದಕ್ಕೆ ಸೇವ್ ಇರ್ತದಲ್ಲ, ಸೇವ್ ಸೇಮೆ ಹೇಳ್ತಾರೆ, ಸೇವ್ ಹೇಳ್ತಾರೆ, ಈ ಕಡಲೆ ಹಿಟ್ಟಲ್ಲಿ ಮಾಡುವಂಥದ್ದು ಮಿಕ್ಸರ್ಗೆಲ್ಲ ನಾವು ಮಾಡ್ಕೊಳ್ತೇವೆ, ಅದನ್ನು ಹಾಕ್ಕೊಳ್ಬೋದು. ಅದೇ ಚೌತಿಯ ಲಡ್ಡಿಗೆ ನಾವು ಅದನ್ನೆಲ್ಲ ಹಾಕೋದಿಲ್ಲ. ಇದು ಸ್ಟೆಪ್ ಫೈನಲ್. ಇದಕ್ಕೊಂದು ತುಪ್ಪ ಆ್ಯಡ್ ಮಾಡಿದರೆ ಫೈನಲ್ ಸ್ಟೆಪ್ ಅದು ನಮ್ಮದು ಚೌತಿಯ ಲಡ್ಡು. ನಾವು ಇಷ್ಟಕ್ಕೆ ನಿಲ್ಲಿಸ್ತೇವೆ ಚೌತಿಯ ಲಡ್ಡಿಗೆ, ಅಂದರೆ ತುಪ್ಪ ಹಾಕಿ ಆಮೇಲೆ ಸ್ಟಾಪ್, ಆಮೇಲೆ ಲಡ್ಡು ಕಟ್ಟೋದು. ಅದೇ ಅಷ್ಟಮಿಯ ಲಡ್ಡಾದರೆ ನಾವಿದಕ್ಕೆ ಇದು ಸೇಮೆ, ಅದೇ ಸೇವ್ ಹೇಳಿದಲ್ಲ, ಅದನ್ನು ಹಾಕ್ತಾ ಹಾಕ್ತೇವೆ ನಾವು. ಹಾಗೆ ಕೆಲವರು ಮಂಡಕ್ಕಿ ಅದನ್ನೆಲ್ಲ ಸಹ ಹಾಕಿ ಬೇರೆ ಬೇರೆ ವಿಧದ ಲಡ್ಡನ್ನು ಅಷ್ಟಮಿಗೆ ಮಾಡ್ತಾರೆ. ಗೋಧಿ ಹಿಟ್ಟಿನ ಲಡ್ಡು ಮಾಡ್ತಾರೆ, ಕಡಲೆ ಹಿಟ್ಟಿನ ಬೇಸನ್ ಲಡ್ಡು, ಹಾಗೆ ತುಂಬ ವಿಧದಲ್ಲಿ ಮಾಡ್ತಾರೆ. ಈಗ ನೋಡಿ ಇಲ್ಲಿ ತುಪ್ಪವನ್ನು ಹಾಕ್ತಾ ಇದ್ದೇನೆ, ಶ್ರೀಕೃಷ್ಣ ತುಪ್ಪ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಲಡ್ಡಲ್ವ, ಅದಕ್ಕೋಸ್ಕರ ಶ್ರೀಕೃಷ್ಣ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ, ಮನೆ ಎಲ್ಲ ಫುಲ್ ಘಮ ಘಮ ಅಂತ ಇದೆ. ಹಾಗೆ ಇಲ್ಲಿ ಇದನ್ನು ಈಗ ಮಗಿಸ್ತಾ ಇದ್ದೇನೆ. ಕೊನೆಯಲ್ಲಿ ನಾನು ಈಗಲೇ ಹೇಳಿದ್ದು ನಿಮಗೆ, ಜಸ್ಟ್ ಸೇವನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪ, ತುಂಬ ಅಲ್ಲ, ಅಷ್ಟಮಿಯ ಲಡ್ಡಲ್ವ. ಹಾಗೆ ನೈವೇದ್ಯಕ್ಕೆ ಇಡುದಂತಾದರೆ ಅದನ್ನು ನಾವು ಅಷ್ಟಮಿಯ ದಿನ ನೈವೇದ್ಯಕ್ಕೆ ಮಾಡುವಾಗ ನಾವಂದರೆ ಮನೆಯಲ್ಲೇ ಸೇವನ್ನು ಸಹ ತಯಾರಿಸಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೇವೆ. ಇದು ಹೀಗೆ ಜಸ್ಟ್ ತೋರಿಸಿದ್ದು, ಅಂಗಡಿಯಿಂದ ಪ್ಯಾಕೆಟ್ ತಂದದ್ದು ಇತ್ತು, ಅದನ್ನು ಹಾಕಿ ನಿಮಗೆ ಜಸ್ಟ್ ತೋರಿಸ್ಲಿಕ್ಕೋಸ್ಕರ. ಪೂಜೆಗಾದರೆ ನಾವು ಮನೆಯಲ್ಲೇ ಎಲ್ಲವನ್ನ ಮಡಿಯಲ್ಲೇ ಮಾಡ್ಕೊಳ್ಳುವಂಥದ್ದು. ಇಷ್ಟೇ ಕನ್ಸಿಸ್ಟೆನ್ಸಿ, ಇಷ್ಟೇ ಗಟ್ಟಿ ಇರಬೇಕಾದ್ರೆ ಕಂಪ್ಲೀಟ್ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಕೂಡಲೇ ಕೂಡಲೇ ಲಡ್ಡು ಮಾಡೋದು. ಇನ್ನಿದು ತಣಿಲಿಕ್ಕೆಲ್ಲ ಬಿಡಲಿಕ್ಕಿಲ್ಲ. ಒಂದು ಬೌಲಲ್ಲಿ ಶ್ರೀಕೃಷ್ಣ ತುಪ್ಪವನ್ನು ತಗೊಂಡಿದ್ದೇನೆ ನಾನು, ಅದನ್ನೇ ಕೈಗೆ ತಾಗಿಸಿ ತಾಗಿಸಿ ಇಲ್ಲಿ ಲಡ್ಡನ್ನು ಮಾಡ್ಕೊಳ್ತಾ ಇದ್ದೇನೆ. ಬಿಸಿ ಬಿಸಿ ಇರಬೇಕಾದ್ರೇ ಮಾಡುವಂಥದ್ದು ನೋಡಿ. ಒಂದು ತುಂಬ ಜನ ಇದ್ದರೆ, ಒಂದು ಎರಡು ಜನ ಆದರೂ ಇದ್ದರೆ ಇಷ್ಟು ಕ್ವಾಂಟಿಟಿಯಲ್ಲಿ ಮಾಡಬೇಕಾದ್ರೆ ರಪ್ಪ ರಪ್ಪ ಆಗ್ತದೆ, ಇಲ್ಲ ಕೂಡಲೇ ತಣಿದಾಗ ಗಟ್ಟಿ ಆಗಿಬಿಡ್ತದೆ. ಅದಕ್ಕೊಂದು ಟಿಪ್ಸ್ ಹೇಳ್ತೇನೆ ನೋಡಿ. ಕೊನೆಯಲ್ಲಿ ಸ್ವಲ್ಪ ತಳದಲ್ಲಿದ್ದದ್ದು ಗಟ್ಟಿ ಆಗ್ತಾ ಇರ್ತದೆ, ಹೇಗೆ ಮಾಡಿದರೂ ಲಡ್ಡು ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಳ್ಬೇಕಾದ್ರೆ ನೀವು ನೀವು ಇದಕ್ಕೆ ಒಂದು ಕಾಲೇ ಕಾಲು ಗ್ಲಾಸ್ ಅಷ್ಟು ನೀರನ್ನು ಹಾಕಿ ಗ್ಯಾಸ್ ಮೇಲೆ ಇನ್ನೊಮ್ಮೆ ಇಡಿ, ಅಲ್ಲಿಗೆ ಪಾಕ ಅದು ಬಿಡ್ತಾ ಬರ್ತದೆ. ಹಾಗೆ ಪುನಃ ಅದೇ ಕನ್ಸಿಸ್ಟೆನ್ಸಿಗೆ ತರದು ನೆಕ್ಸ್ಟ್ ಹಾಗೆ ಲಡ್ಡು ಕಟ್ಕೊಂಡು ಹೋಗೋದು, ಹಾಗೆ ಸಹ ಮಾಡ್ಬೋದು. ನೋಡಿ ಈಗ ಲಡ್ಡು ಬಿಸಿ ಬಿಸಿ ಸಖತ್ ಬಿಸಿ ಇದೆ, ತುಂಬ ಬಿಸಿ ಬಿಸಿ ಇದೆ, ಇನ್ನೂ ಕೂಡ ಬಿಸಿ ಕಡಿಮೆ ಆಗಲಿಲ್ಲ. ಇಷ್ಟು ಲಡ್ಡು ಮಾಡಿದೆಲ್ಲ ನಾನು, ಆದರೂ ಸಹ ಬಿಸಿ ಕಡಿಮೆ ಆಗಲಿಲ್ಲ.
ಹಾಗೆ ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಳ್ಳೋದು, ಉಂಡೆಗಳನ್ನಾಗಿ ಮಾಡ್ತಾ ಹೋಗೋದು. ಒಂದು ಎರಡು ಮೂರು ಲಡ್ಡು ಕಟ್ಟುವಾಗ ಒಂಚೂರು ಕೈಗೆ ತುಪ್ಪವನ್ನು ಹಂಚಿಕೊಳ್ಳೋದು ಒಳ್ಳೆಯದು. ಆದಷ್ಟು ನೀರನ್ನು ಅವಾಯ್ಡ್ ಮಾಡಬೇಕು. ನೀರನ್ನು ಯೂಸ್ ಮಾಡದೆ ನಾನಿವತ್ತು ತುಪ್ಪದಲ್ಲೇ ಲಡ್ಡು ಮಾಡಿದ್ದು. ತುಪ್ಪದ ನಾವು ನೀರನ್ನು ಹಾಕದಿದ್ದರೆ ಒಳ್ಳೆಯದು. ಯಾಕಂದರೆ ಇದು ಒಂದು ತಿಂಗಳೆಲ್ಲ ಸ್ಟೋರ್ ಮಾಡಲಿಕ್ಕಿರುವಾಗ ನೀರಿನ ಪಸೆ ತಾಗಿಸಿದರೆ ಸ್ವಲ್ಪ ಬೂಸ್ಟ್ ಬಂದಾಗೆ ಆಗ್ತದೆ, ಅಂದರೆ ಸ್ಮೆಲ್ ಬರ್ತದೆ ಒಂದು ಹದಿನೈದು ದಿನ ಬಿಟ್ಟು. ಹಾಗೆ ಅದಕ್ಕೆ ನೀರನ್ನು ಹಾಕದೆ ತುಪ್ಪದಲ್ಲೇ ಮಾಡಿ ಸೂಪರಾಗಿರ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಲಡ್ಡನ್ನು ಶ್ರೀಕೃಷ್ಣ ತುಪ್ಪದಲ್ಲೇ ಮಾಡಿ ಸೂಪರಾಗಿರ್ತದೆ ಆಯಿತಾ. ತುಂಬ ಒಳ್ಳೆ ಪರಿಮಳ ಬರ್ತಾ ಉಂಟು. ಸಖತ್ತಾಗಿರುವಂಥ ಅಷ್ಟಮಿಯ ಲಡ್ಡು ಅರವತ್ತೆರಡು ಲಡ್ಡಾಗಿದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನಾವೇ ಒಂದು ಅದನ್ನು ಕಲಿತು ನಾವೇ ಒಂದು ಮಾಡಿದರೆ ನಿಜ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ನಾವೇ ಮಾಡಿದ್ದೇವಲ್ಲ ಅಂತ ಒಂದು ಖುಷಿ ಸಹ ಇರ್ತದೆ, ಅದರಲ್ಲಿ ನಮ್ಮ ಪ್ರೀತಿ ಸಹ ಇರ್ತದೆ. ಎಲ್ಲವನ್ನು ತುಂಬಿಸಿ ನಮ್ಮ ಮನೆಯ ಮಕ್ಕಳಿಗೆ, ಮನೆಯವರಿಗೆ ಎಲ್ಲರಿಗೂ ಕೂಡ ತಿನ್ನಿಸ್ಬೋದಲ್ಲ. ಹಾಗೆ ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಮುಂಚಿತವಾಗಿ ತಿಳಿಸ್ತಾ ಇದ್ದೇನೆ ಆಯ್ತು. ಹಾಗೆ ನಿಮ್ಗೆಲ್ರಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮನು ಒಳ್ಳೆಯದನ್ನೇ ಮಾಡಲಿ ಅಂತೇಳಿ ಕೇಳ್ಕೊಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸುವಂಥ ಸಮಯ. ನೋಡಿ ಲಡ್ಡು ಹೇಗಾಗಿದೆ ನೋಡಿ, ಸ್ವಲ್ಪ ತಣದ ಮೇಲೆ ಲಡ್ಡು ಈ ರೀತಿಯಾಗಿದೆ. ಗಟ್ಟಿ ಇದ್ದದ್ದು ನೀವು ನೋಡಿದ್ರಲ್ಲ, ಹೀಗೆ ಕೆಳಗೆ ಹಾಕಿದ್ರೂ ಕಟ್ಟಾಗೋದಿಲ್ಲ, ಹಾಗೆ ಇರಬೇಕು ಲಡ್ಡು ಅಂತ ಹೇಳಿದರೆ. ಕೆಳ ಕೆಳಗೆ ಹಾಕಿದ ತಕ್ಷಣ ಪುಡಿ ಆಗಬಾರ್ದು, ಹೀಗೆ ಕಟ್ ಕಟ್ ಮಾಡಲಿಕ್ಕೆ ಈಸಿಯಲ್ಲಿ ಸಹ ಬರ್ತದೆ, ಪ್ಲಸ್ ಗಟ್ಟಿ ಸಹ ಆಗಬೇಕು. ತುಂಬ ಮೆದು ಮೆದು ಆದರೆ ಸಹ ಒಳ್ಳೆಯದಾಗೋದಿಲ್ಲ ಲಡ್ಡು, ತುಂಬ ಮೆದು ಆಗಬಾರ್ದು ಈ ಲಡ್ಡು. ನಿಮಗೆ ಖಂಡಿತ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಹಾಗೆ ಏನಾದರೂ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. Thank you, take care.